मेन ग्वा इदु जी अदे

ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ದೇವ ದೇವಸ್ಥಾನ ದೇವಾಲಯದಲ್ಲಿ ವಿಶೇಷವಾದ ವೈಕುಂಠ ಕಾಸಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ದೊಡ್ಡಬಳ್ಳಾಪುರ ತಾಲೂಕು ಒಡ್ರಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀನಿವಾಸ ಕಲ್ಯಾಣ ಶ್ರೀನಿವಾಸ ಅಂತ ಇದಕ್ಕೆ ಪ್ರತೀತಿ ಬಂದಿದೆ ಏನಂದರೆ ಸುಮಾರು ಜನಗಳಿಗೆ ಇಲ್ಲಿ ಬಂದು ಪೂಜೆ ಅರಕೆ ಮಾಡಿಕೊಂಡು ಹೋಗಿದ್ದರಿಂದ ವಿವಾಹಗಳಾಗಿವೆ ಮಕ್ಕಳುಗಳಾಗಿವೆ ತುಂಬ ಶುಭ ಪಡೆದಿದ್ದಾರೆ ಇದು ತು ಇದರ ಇತಿಹಾಸ ಐದು ಶತಮಾನಗಳ ಇತಿಹಾಸ ಅಂತ ಮುಂಚೆ ಯಾರು ಮಾಡ್ತಾ ಕೂತು ನಮ್ಮ ತಂದೆಯವರು ಮಾಡ್ತಾಯಿದ್ರು ಈಗ ನಮ್ಮ ತಾತ ಅವರು ಭಟ್ ಅಂತ ನಮ್ಮ ತಂದೆಯವರು ನರಸಿಂಹ ಪಟ್ಟ ಅಂತ ಅವರು ಪೂಜೆ ಮಾಡ್ತಾರೆ ತದನಂತರದಲ್ಲಿ ನಾವು ನಮ್ಮ ತಮ್ಮವ್ರು ಮಾಡ್ತಾ ಈ ವಿಶೇಷ ದಿನಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ರು ನಮ್ಮ ಸಹಕಾರ ನಮ್ಮ ಅವರು ನನ್ನ ಬಾಮದ ನಾವು ಇವರೆಲ್ಲ ಬಂದು ನಮಗೆ ಸಹಕಾರ ಕೊಟ್ಟು ಹೂವಿನ ಅಲಂಕಾರಗಳಿರ್ಬೋದು ಏನೇ ಒಂದು ಕಾರ್ಯಕ್ರಮ ನಮ್ಗೆ ಪ್ರೋತ್ಸಾಹ ಕೊಟ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿನ ಬೆಳಗ್ಗೆ ಎರಡು ಇವತ್ತು ಇಂದಿನ ಬೆಳಗ್ಗೆ ಎರಡು ಗಂಟೆ ಎರಡೂವರೆಗೆ ಕಾರ್ಯಕ್ರಮ ಶುರುವಾದ ಪೂಜಾ ಕಾರ್ಯಕ್ರಮಗಳು ಶ್ರೀ ಸೂಕ್ತ ಪುರುಷ ಸೂಕ್ತ ಮುನಿ ಸೂಕ್ತಗಳಿಂದ ದೇವ್ರಿಗೆ ಅಭಿಷೇಕ ಆಗುತ್ತೆ ತದನಂತರ ಮಹಾಮಂಗಳಾರತಿ ಮಂಗಳಾರತಿ ತಕ್ಷಣ ಐದು ಗಂಟೆಗೆ ದೇವ್ರ ದರ್ಶನಕ್ಕೆ ಅನುಕೂಲ ಮಾಡ್ಕೊಳ್ಳೋ ಮಾಡಿಕೊಳ್ಳಲಾಗುತ್ತದೆ ಆದ ಅದಾದ ಮೇಲೆ ಪ್ರಸಾದ ವಿನಿಯೋಗ ಇರುತ್ತದೆ ಇಷ್ಟು ಕಾರ್ಯಕ್ರಮ ನಡೀತದೆ ಇಲ್ಲಿ ಇಲ್ಲಿ ಬಂದು ಈ ಸುತ್ತಮುತ್ತಲಿನ ಈ ದೇವಸ್ಥಾನಕ್ಕೆ ಒಕ್ಕಲಿದ್ದಾರೆ ಬಂದು ದಿನನಿತ್ಯದಲ್ಲಿ ವಾರ ವಾರ ಪೂಜೆಗಳು ಕೆಲವರು ಹಬ್ಬಗಳಲ್ಲಿ ಬರ್ತಾರೆ ವೈಕುಂಠ ಕಾಸಿ ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆ ಕಾರ್ಯಕ್ರಮ ಇರ್ತದೆ ಇಲ್ಲಿ ಮತ್ತು ಶಿವರಾತ್ರಿ ಶಿವರಾತ್ರಿ ಕಾರ್ಯಕ್ರಮ ಅದು ಬಿಟ್ಟು ಇದು ಕಾರ್ತಿಕ ಸೋಮವಾರದಲ್ಲಿ ಕಾರ್ತಿಕ ಸೋಮವಾರ ದೀಪೋತ್ಸವಗಳು ಮಾಡ್ತೀವಿ ಇಲ್ಲಿ ಅದೇ ಕೆಲವು ಅದಕ್ಕೆ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ ನಮ್ಮ ಊರಿನ ಗ್ರಾಮದ ಯುವಕರಾದಂಥ ಹರೀಶ್ ಶ್ರೀಕಾಂತ ಮತ್ತು ಅವರ ಗ್ರೂಪ್ ಆ ಇಲ್ಲಿ ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡ್ತಿದ್ರು ಮೊದಲು ನಮ್ಮ ತಂದೆ ಕಾಲದಲ್ಲಿ ಒಂದು ಏನು ಒಂದು ಪೊಂಗಲ್ ಮಾಡಿ ಅಭಿಷೇಕ ಮಾಡಿ ಪೊಂಗಲ್ ಮಾಡಿ ಅಂಚಾಯಿದ್ದು ಒಂದು ವಿಶೇಷ ಇತ್ತು ಮತ್ತು ದಿ ದಿನಗಂಲೆ ದೇವರು ಇತ್ಕೊಂಡು ನಿಂತ್ಕೊಂಡು ತೂರಕ್ಕೆ ಹೋಗ್ತಾ ತಲೆ ಆಗ್ತಾ ಇರಲಿಲ್ಲ ಮೇಲೆ ಹರೀಶ್ ಏನು ಮಾಡೋದು ಒಂದು ದಿವಸ ಬಂದು ನಾನು ಇದು ಧನುರ್ಮಾಸ ಪೂಜೆ ಮಾಡ್ತಾಯಿದ್ದೀನಿ ಬೆಳಗ್ಗೆ ಐದು ಗಂಟೆಯಲ್ಲಿ ಒಂದು ಸ್ವಾಮಿ ಏನು ಸ್ವಾಮಿ ನೆಕ್ಸ್ಟ್ ಬೈಕೊಂಡೇ ಕಲಸಿಗೆ ಏನು ಮಾಡೋದು ಅಂತ ಏನಪ್ಪ ಈ ಥರ ನಡೆಸ್ತಾ ಇದೀವಿ ನಾವು ಮಾಮೂಲಿ ಮಾಡ್ಕೊಂಡು ಹೋಗ್ತೀವಿ ಅಂದಾಗ ಎಲ್ಲ ಸ್ವಾಮಿ ಸ್ವಲ್ಪ ಗ್ರಹಣ ಮಾಡೋಣ ಅಂತ ನೋಡಪ್ಪ ಯಾರು ಸಹಕಾರ ಕೊಡ್ತಾರೋ ಮಾಡಿ ಅಂದ ಸ್ವಾಮಿ ನಾವು ಮಾಡ್ತೀವಿ ಅಂದಾಗ ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಗ್ರೂಪ್ ಫ್ರೆಂಡ್ಸ್ಗಳು ಸ್ವಲ್ಪ ಮಧ್ಯಾಹ್ನ ಸುಮಾರು ಮಾಡಿದ್ರು ಇದು ಎಣ್ಣೆ ವರ್ಷ ಹೋದ ವರ್ಷ ತುಂಬ ಚೆನ್ನಾಗಿ ಮಾಡಿದರು ಈ ಸಹ ಇನ್ನೂ ಗ್ರಹಣ ಮಾಡಬೇಕು ಅಂತೇಳಿ ಅವರು ಪಾಪ ತುಂಬ ಎಫರ್ಟ್ ಹಾಕಿ ತುಂಬ ಯಾರು ಏನು ಮಾಡಿದ್ರು ಗೊತ್ತಿಲ್ಲ ಪಾಪ ಹಗಳಿಗರು ಒಂದು ತಿಂಗಳಿಂದ ಇದು ಶ್ರಮಪಟ್ಟು ಇದನ್ನು ಅಭಿಷೇಕಕ್ಕೆ ಪೂಜಾ ಕಾರ್ಯಕ್ರಮಕ್ಕೆ ಸ್ಪಂದಿಸ್ತಾ ಇದ್ದಾರೆ ಹಾಗೇ ಕಾರ್ಯಕ್ರಮ ನಡೀತಾ ಇದೆ ಜನಗಳಾಗಿ ಬಂದು ಹೋಗ್ತಾ ಇದ್ದಾರೆ ಇದಾರೆ ಏನ ಐದು ಐದು ಶತಮಾನ ಐದು ಶತಮಾನ ಐತಿಹ್ಯ ಇರೋದು ಏನಂದ್ರೆ ನಮ್ಮ ತಂದೆಯವರು ಇವಾಗ ಜ್ಞಾಪಕ ಅವ್ರಿಗೆ ಹೇಳೋದು ಏನಪ್ಪ ಅಂದರೆ ದೊಡ್ಡಬಳ್ಳಾಪುರ ದೊಡ್ಡ ಲಕ್ಷ್ಮೀ ವೆಂಕಟಮಣ್ಣ ಒಡರಳ್ಳಿ ಮತ್ತು ತೂಪಿಗೆರೆಯಲ್ಲಿ ಪಂತಲ್ಗಾರರು ಅಂತ ಐದು ಶತಮಾನ ಹಿಂದೆ ಯಾರೋ ಅಣ್ಣ ಮುಂದೆ ಮೂರು ಜನ ಇದ್ದಾರಂತೆ ಆ ಮೂರು ಜನ ಮೂರು ಜನ ಒಂದೊಂದು ದೇವಸ್ಥಾನ ಅಂದರೆ ವೆಂಕಟೇಶ್ವರನೇ ಶ್ರೀನಿವಾಸ ಕಲ್ಯಾಣ ವೆಂಕಟೇಶ್ವರ ತಿರುಮಲ್ ತಿರುಮಲ ದೇವರು ಅಂತ ಒಂದು ಕಲ್ಯಾಣಿ ಒಂದು ಕಲ್ಯಾಣಿ ಒಂದು ಗುಂಡದೋಪುಪ್ಪು ಅಂತ ಈಗ ನಮ್ಮ ಕಲ್ಯಾಣಿ ಇದೆ ಇಲ್ಲೂ ರೈಲ್ವೆ ಇದಕ್ಕೆ ಅಕ್ವೈರ್ ಆಗಿದೆ ಕಲ್ಯಾಣಿ ಇದೆ ಮತ್ತೆ ದೇವಸ್ಥಾನ ಇದೆ ಇಷ್ಟು ಇದ್ರದ್ದು ಪೂರ್ವ ಇತಿಹಾಸ ನನ್ನ ಹೆಸರು ಶಂಕರ್ ಭಟ್ ಅಂತ ನಮ್ಮ ಜನ ನರಸಿಂಹ ಭಟ್ ಅಂತ ನಮ್ಮ ಮಾವ ಅರುಣ್ ಕುಮಾರ್ ನಮ್ಮ ಬಾಬರು ಅನಂತ ಪದ್ಮಶ್ವಾಸದಿಂದ ಗಿರಿಧರ್ ಅಂತ

ಮೇಲೆ ಕಡೆ ಇದೆ ಅದಕ್ಕೋಸ್ಕರ ಹಾಕೊಂಡು ಗೋಪುರ ಆಗ್ತದ ಮೇಲೆ ಇನ್ನೊಬ್ಬ ದಾನಿ ಉಟ್ಕೊಂಡು ಅವಸ್ ಇದು ಮಾಡ್ತೀವಿ ಏನೋ ದಶಾವತಾರ ಮಾಡ್ತೀವಿ ದಶಾವತಾರ ಕಲ್ಯಾಣ ಮಾಡ್ತೀವಿ ಕಲ್ಯಾಣದ ಗೊಂಬೆಗಳು ಮಾಡ್ತೀವಿ ಅಂತ ಅದು ದೇವ ಗೋಪುರ ಆದ ಮೇಲೆ ವಿಶೇಷ ಗೋಪುರ ದಶಾವತಾರ ಆದಮೇಲೆ ದೇವಸ್ಥಾನದ ಒಂದು ಕಡೆ ಹೆಚ್ಚಾಗಿ ಜನ ಬರೋದು ಜಾಸ್ತಿ ಆಯಿತು ಆ ಒಂದು ಸ್ಫೂರ್ತಿಯಿಂದ ಈ ದಿನ ಜನಗಳು ಏನು ಮಾಡಿದ್ರು ಅಂದರೆ ತುರ್ಮನೆ ಮಾಡೋಣ ಅಂತ ಮಾಡೋಣ ಅಂತ ಒಂದು ಆರು ವರ್ಷದಿಂದ ಇದು ಈಗ ನಡೀತಾ ಇದೆ ಹೀಗೆ ದೇವರು ಕಲ್ಯಾಣ ದೇವ್ರ ಕಲ್ಯಾಣ ಕಲ್ಯಾಣ ಅಂತ ಆದ್ದರಿಂದ ಅವ್ರು ಯಾ ಬೇಕಾದಂಥ ಸೇವೆ ಅವನೇ ತೊಗೊಳ್ತಾನೆ ದೇವ್ರ ಪ್ರಯತ್ನ ನಮ್ಮ ಬಯ ದೇವ್ರಿಗೆ ಏನೇನೋ ಬೇಕೋ ಅವನೇ ತಗೊಳ್ತಾನೆ ನಾವೆಲ್ಲ ಪ್ರಯತ್ನ ನಿಮಿತ್ತ ಮಾತುಗಳಷ್ಟೇ ನಾವೆಲ್ಲ ಅದಕ್ಕೋಸ್ಕರ ಈಗ ದೇವರ ಕಡೆ ಕೈಂಕ ನಡೀತದೆ ನಿತ್ಯೆಚ್ಚು ನಡೆಯಲಿ ನೀವು ಯಾರು ಏನೇನು ಕೇಳ್ಕೋ ಬೇಡ್ಕೊಳ್ಳಿ ಅವರೆಲ್ಲ ಅಂತ ಇಡೇರಿ ಪ್ರಾರ್ಥನೆ ಮಾಡ್ತೀವಿ ವಿಶೇಷವಾಗಿ ಇದು ಕಲ್ಯಾಣ ಶ್ರೀನಿವಾಸ ಅಂತಲೇ ಹೆಸರು ಕಲ್ಯಾಣ ಶ್ರೇಣಿಯಲ್ಲಿ ಹೆಣ್ಣುಮಕ್ಕಳಾಗ್ಬೋದು ಅಥವಾ ಗಂಡು ಮಕ್ಕಳಾಗ ಆಗ್ಬೋದು ವಿವಾಹಕ್ಕೆ ಸಂಬಂಧಪಟ್ಟಂಥ ವಯಸ್ಸಿಗೆ ಬಂದಿರತಕ್ಕಂಥವರು ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ ವಿಶೇಷವಾಗಿ ವೈಕುಂಠ ಏಕಾದಶಿಯ ದಿನ ಬಂದು ದರ್ಶನ ಮಾಡಿದರೆ ಅವರಿಗೆ ವಿವಾಹಾದಿ ಪ್ರತಿಬಂಧಕ ದೋಷಗಳೆಲ್ಲ ಪರಿಹಾರವಾಗಿ ಮನೆಯಲ್ಲೂ ಕೂಡ ಅವರ ಒಂದು ಕಲ್ಯಾಣ ಮಹೋತ್ಸವ ಕಲ್ಯಾಣ ಕಾರ್ಯ ನಡೆಯುತ್ತೆ ಅಂತ ಹೇಳಿ ಭಗವಂತನ ಸಾಕ್ಷಾತ್ ಅನುಗ್ರಹದಿಂದ ಈ ಒಂದು ಪ್ರತೀತಿ ಎಲ್ಲರೂ ನಾಳೆ ಸಾರ್ವಜನಿಕರಿಗೆ ದರ್ಶನವನ್ನು ವ್ಯವಸ್ಥೆ ಮಾಡಿದ್ದಾರೆ ಐದು ಗಂಟೆಯಿಂದ ಎಲ್ಲ ಸದ್ಭಕ್ತರಿಗೂ ಸದ್ಭಕ್ತರಿಗೂ ಕೂಡ ಬರುವಂತಹ ಭಕ್ತರಿಗೆಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗವನ್ನು ಮಾಡಿದ್ದಾರೆ ಭಗವಂತನ ದರ್ಶನ ಎಲ್ಲರೂ ಮಾಡಿ ನಾಳೆ ಆ ವೈಕುಂಠವಾಸನ ಆಗಿರ್ತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರನ ಕಲ್ಯಾಣ ಶ್ರೀನಿವಾಸನ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿಯ ಪ್ರ